ಬ್ಯಾಂಕಿಂದ ನೋಟಿಸ್ ಬರ್ಬೋದಲ್ಲ, ಅಲ್ಲಿ ಹೆಂಗೆ ನಂಬಕು?
ಬರುದೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. ಇಷ್ಟು ವರ್ಷ ಯಾಕೆ ಬರ್ಲಿಲ್ಲ ನಿಮಗೆ?
ಎಷ್ಟು ವರ್ಷ ಯಾಕೆ ಬರ್ಲಿಕ್ಕ?
ಇಲ್ಲಿ ಐತ್ ನೋಡ್ರಿ, ನೀವು ಪ್ರತಿ ವಾರ
ಯಾಕೆ ಬರ್ಲಿಲ್ಲ ಇಷ್ಟು
ಯಾರು ಎಷ್ಟು ವರ್ಷ
ಕಟ್ಟಿದ್ದು
ವರ್ಷ?
ನಾ ತುಂಬಿವ್ರಿ ಮೇಡಮ?
ಐತ್ರಿ.
ಯಾ ಎಷ್ಟು ನಾಲ್ಕೈದು ಕಂತು ಜಾಸ್ತಿ, ಎಂಟು ಕಂತು ಜಾಸ್ತಿ ಇವ.
ಒಂದ್ ರೂಪಾಯಿ ಇಲ್ಲ ಸರ್.
ಹಾಂ, ಅದ್ರ ಬಗ್ಗೆ ಕೇಳಿದ್ರ ಇಲ್ಲ, ಇದಕ್ಕೆ ಇದು ಮಾಡೀವಿ ಅಂತಂತಂದ್ರೆ ಮೇಡಮ್ ತಡಿ ತಡಿ ಮೇಡಮ, ಒಂದು ನಿಮಿಷ ತಡ್ರಿ.
ನಿಮ್ಮ ಎಷ್ಟ ಎರಡ್ ಸಾವಿರದ ಹದ್ನಾಲ್ಕು ಅಲ್ರಿ, ಎರಡ್ ಸಾವಿರದ ಎರಡ್ ಸಾವಿರದ ಹದ್ನಾಲ್ಕರಿಂತ್ರನ ನಿಮ್ ಬುಕ್ ಅದಾವ್ರಿ, ಅದಾವ್ರಿ ಅದಾವ್ರಿ ಬುಕ್ನಾಗ ನೀವು ಎಷ್ಟ್ ಹೆಚ್ಚುವರಿ ಕಟ್ಟಿರ್ತೀರಿ ಅದನ್ನ ಅದ್ರೊಳಗೆ ಡೀಟೇಲ್ಸ್ ಇರುತ್ರಿ, details ಇರುತ್ರಿ ಅದ.
ಎರಡು ಸಾವಿರ ಹದಿನಾಲ್ಕರ ಬುಕ್ ಅದಾವು, ಬುಕ್ ಅದ ನನಗೆ ಬ್ಯಾಡ್ರಿ ಮೇಡಮ. ಎರಡು ಸಾವಿರ ಹದಿನಾಲ್ಕರಿಂದ ಸ್ಟೇಟ್ಮೆಂಟ್ ಕೊಡಿಸ್ಬಿಡ್ರಿ ನಮ್ಗೆ, ಸ್ಟೇಟ್ಮೆಂಟ್ ಕೊಡಿಸ್ಬಿಡ್ರಿ ನನಗೆ. ಈಗ ಎಸ್ ಬಿ I ಅಲ್ರಿ,
ಅವಾಗ I D B I ಇತ್ತು ಸರ್, ಎಸ್ ಬಿ I ಆಗಿ ಎರಡು ವರ್ಷ. ಈಗ
ಈಗ ಮೊದ್ಲು ಅದ್ರಿಗೆ ಹಿಂದಲದ್ದು ಯಾವ್ದಿತ್ತು?
I D B I ಇಲ್ಲ, ಈಗ ನಾವು ಅದನ್ನ ಕ್ಯಾನ್ಸಲ್ ಮಾಡಿ ಎಸ್ ಬಿ I ಒಳ್ಳೆ ಫೆಸಿಲಿಟಿ ಕೊಡೋ ಕಾರಣ ಎಸ್ ಬಿ I bank
I D B I ಬ್ಯಾಂಕಿಂದ. ಆಯ್ತು ಮೇಡಮ, ಈಗ ನಾವು ಅದಲ್ಲೇ ಕಟ್ಟಿದ್ವಿ, ನಮ್ದು ರೊಕ್ಕ ಜಾಸ್ತಿ ಆಗಿತ್ತಲ್ಲಿ, ಎಂಟು ಕಂತಿನ ರೊಕ್ಕ ಎಂಟು ಎಂಟು ಹತ್ತು ಸಾವಿರ ರೂಪಾಯಿ ಅದು ಇದಾಗಿತ್ತು.
ಜಾಸ್ತಿ ಆಗಿ. ನೀವು ಒಂದ್ ಕೆಲಸ ಮಾಡಿ ಸರ್, ನೀವು ಎಷ್ಟು ಹೆಚ್ಚುವರಿ ಕಟ್ಟರೆ ಅದನ್ನು ನಾನು ನಿಮ್ಗೆ ಹುಡುಕ್ ಕೊಡ್ತೇನೆ. ಹಳೆ ಬುಕ್ ಎಲ್ಲ ಇಟ್ಕೊಳ್ರಿ.
ಹಾಂ, ನನಗೆ ಎಸ್ ಬಿ I ಪಾಸ್ಬುಕ್ನಾಗ ಹಚ್ಚೇ ಕೊಡ್ಬೇಕು ಎಷ್ಟು ಐತಿ ಅನ್ನೋದು.
ಯಾರು ಹಚ್ಚಿ ಕೊಡ್ಬೇಕು? ಎಸ್ ಬಿ I
ನೀವು ತಂಬರ್ಬೇಕಾ ಮೇಡಮ? ನನ್ ಕಟ್ಟಂತ ರೊಕ್ಕ ಅಲ್ಲಿ ಹೋಗ್ತೈತೆ.
ನೀವೇನ್ ಸರ್ ಇದು ಏನ್ ಉಲ್ಟಾ ಪಲ್ಟಿ ಹೇಳ್ತಾ ಇದ್ದೀರಿ?
ಏ ಉಲ್ಟಾ ಏನಿಲ್ರಿ ಮೇಡಮ, ಉಲ್ಟಾ ಏನಲ್ಲ ಮೇಡಮ.
ಒಂದು ವೇ ಮಾತಾಡಿ ಸರ್ ನೀವು.
ನಾ ಹೇಳ್ತೀನಿ ಕೇಳಿ, ಸಂಘದ ಸದಸ್ಯರು ಅಂದ್ ಕೂಡ ಎಷ್ಟು ಮಂದಿ, ಹತ್ತು ಮಂದಿ ಇರ್ತಾರ, ಹತ್ತು ಮಂದಿ ಇರ್ತಲ್ಲ, ಇಷ್ಟಿಷ್ಟು ಕಟ್ಟೋದು ಅಂತಂದಿರ್ತೈತ. ಇಲ್ಲ ವೈಯಕ್ತಿಕ ಪಾಸ್ ಪಾಸ್ಬುಕ್ಕರ್ ಕೊಡ್ರಿ ಒಂದು.
ನಾ ಕೊಡ್ತೇವೆ ಅಂತ ಹೇಳಿದೆ ವೈಯಕ್ತಿಕ ಪಾಸ್ಬುಕ್
ಹಾಂ, ವೈಯಕ್ತಿಕ ಪಾಸ್ಬುಕ್ಕ ಕೊಡ್ರಿ ನಮ್ಗೆ, ಎಷ್ಟು ತುಂಬೈತಿ ನಾವು ಸಾಲದ್ದು ಅದ್ರಾಗ ಬಂದಿರ್ಬೇಕು ಮೇಡಮ.
ಸಾಲದದ್ರಲ್ಲಿ ಬರಲ್ಲ ಸರ್, ಇದು ಗುಂಪಿನ ಸಾಲ, ಗುಂಪಿನ ಸಾಲ.
ಇಲ್ಲ ಆದ್ರೆ ಆದ್ರೆ ಬರ್ಲಿಕ್ಕಂದ್ರೆ ಸ್ಟೇಟ್ಮೆಂಟರ ಕೊಡ್ರಿ, ನೀವು ಸ್ಟೇಟ್ಮೆಂಟರ ಕೊಡ್ತೀರಾ?
ನಿಮ್ಗೆ ಸ್ಟೇಟ್ಮೆಂಟ್ ಬೇಕಾ?
ಹಾಂ, ನನಗೇನು ಎಸ್ ಬಿ ಐಲಿದ್ದ ಇಷ್ಟು ಸಾಲ ಮುಟ್ಟೈತೆ ಅನ್ನಂಗೆ ನಂಗೆ ಸ್ಟೇಟ್ಮೆಂಟ್ ಕೊಡ್ರಿ.
ಸಾಲ ಎಸ್ ಬಿ I ಬ್ಯಾಂಕಿನಿಂದ
ಇಷ್ಟು ಸಾಲ ಮುಟ್ಟೈತೆ ಅನ್ನೋದು ಸ್ಟೇಟ್ಮೆಂಟ್ ಬೇಕು.
ನೀವು ತಗೊಳ್ಳುವಾಗ ಎಸ್ ಬಿ I ಬ್ಯಾಂಕಿಗೆ ಹೋಗಿ ತಗೊಂಡ್ರ ಇಲ್ಲಿ ಸಂಘದಲ್ಲಿ ಮೆಂಬರ್ ಆಗಿದ್ದೀರಾ ಅಂತ
ಮತ್ತು ನೀವು ಕಟ್ಟ ನೀವು ಕೊಡ್ಸೋದ ನೀವು ಎಸ್ ಬಿ ಐ ಬ್ಯಾಂಕಿಂದ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ.
ಸರ್, ನಾವು ಪ್ರತಿನಿಧಿಯಾಗಿ ಕೊಡಿಸ್ತಾ ಇದ್ದೇವೆ.
ಹಾಂ,
ನೀವು ಸಂಘದಲ್ಲಿ ಇದ್ದೀರ ಅನ್ನೋದಕ್ಕೆ ನೀವು ಆ ಬ್ಯಾಂಕಿಂದ ಈಗ ಬ್ಯಾಂಕಿಗೆ ನಾವು ಅಮೌಂಟ್ ಕಟ್ಟಿಸ್ತೇವೆ.
ಹ್ಞೂ
ಬ್ಯಾಂಕಿನ ಪ್ರತಿನಿಧಿಯಾಗಿ ನಾವು ಕೆಲಸ ಮಾಡೋದಕ್ಕೆ ಗುಂಪಿನವ್ರೆಲ್ಲರೂ ಸೇರಿಸ್ಕೊಂಡು ಹೋಗಿ ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ತೇವೆ. ಬಿಟ್ರೆ ನಿಮ್ದೊಬ್ಬರದೇ ತಗೊಂಡು ಅವ್ರದ್ದೊಬ್ಬರದೇ ತಗೊಂಡು ಕಟ್ಲಿಕ್ಕೆ ಹೋಗುದಿಲ್ಲ. ಹಾಗಾಗಿ ಗುಂಪಿನ ಅಮೌಂಟ್ ಏನಾಗ್ತದೆ, ಗುಂಪಿಗೆ ಜಮೆ, ಗುಂಪಿನ ಖಾತೆ ಒಂದೇ ಖಾತೆ, ಇಂಡಿವಿಜುವಲ್ ಖಾತೆ ಇಲ್ಲ ಇದರಲ್ಲಿ. ಇಂಡಿವಿಜುವಲ್ ಖಾತೆ ನಿಮಗೆ ಬೇಕು ಮಾಡಿ ಕೊಡ್ತಾ ಇದ್ದೇವೆ ಸ್ಪೆಷಲ್, ಅದನ್ನ ಬೇರೆ.
ಅಲ್ರಿ, ಹಿಂದಲ್ದ ಇದು ಬರ್ಲಿಕ್ಕ ತೊಗೊಂಡು ಏನು ಮಾಡ್ಬೇಕು?
ಈ ವ್ಯವಹಾರಗಳು ಗುಂಪಿಗೆ ಬರ್ತದೆ ಸರ್.
ಈಗಲೂ ತೊಗೊಂಡು ಏನು ಮಾಡ್ಬೇಕು? ಈಗಲೂ ಹೊಸ ಲೆಕ್ಕ ಆಕೈತ್ರಿ ಮೇಡಮ್, ನೀವು ಇಂಡಿವಿಜುವಲ್ ಮಾಡಿದ್ರೆ.
ನೀವು ಬ್ಯಾಂಕಿಗೆ ಹೋಗಿ ಕೇಳಿ sir, S K D R D P ಬಗ್ಗೆ ಕೇಳಿ, ಧರ್ಮಸ್ಥಳದ ಬಗ್ಗೆ ಎಸ್ ಬಿ I bank ಅಲ್ಲಿ ಕುತ್ಕೊಂಡು ಒಮ್ಮೆ ಮ್ಯಾನೇಜರ್ ಜೊತೆ ಹತ್ತು ನಿಮಿಷ ಬಿಟ್ಟು ಒಂದು ತಾಸು ಕುತ್ಕೊಂಡು ಮಾತಾಡಿ ಬನ್ನಿ ಸರ್. ನಮ್ದೇನು ಅಭ್ಯಂತರ ಇಲ್ಲ. ನಮ್ದು ಹಿಂಗ್ ಸಂಘ ಇದೆ ಸರ್, ಈ ಜಿ ಐ ಡಿ ಇದೆ, ಇಂಥವ್ರು ನಾವು ಇಷ್ಟು ಗುಂಪಲ್ಲಿ ಸಾಲ ತಗೊಂಡಿದ್ದೇವೆ, ಇದಕ್ಕೆ ನಮ್ಗೆ ಏನಾದ್ರೂ ಬೆನಿಫಿಟ್ ಕೊಡ್ತೀರಾ, ಸ್ಟೇಟ್ಮೆಂಟ್ ಕೊಡ್ತೀರಾ ಕೇಳಿ. ಅವ್ರು ಕೊಟ್ರೆ ನೀವು ಖಂಡಿತ ತಗೊಂಡ್ ಬನ್ರಿ, ನಾ ಬೇಡ ಅಂತ ಹೇಳೋದಿಲ್ಲ. ಇಷ್ಟು ಹೇಳಬಲ್ಲೆ. ಮತ್ ನಾ ಹೆಚ್ಚಿಂದ
ಮತ್ತು ಸಬ್ಸಿಡಿ ಹಣ ಜಮಾ ಆಕಿತ್ತಲ್ರಿ ಗುಂಪಿಗೆ, ಅದು ಇಲ್ಲ ಐತ್ರಿ ಅದು.
ಸಬ್ಸಿಡಿ ಹಣ ಅದೇ ಸರ್, ಲಾಭಾಂಶ ಬರ್ತದೆ ಈಗ.
ಹಾಂ, ಎಲ್ಲಿ ಲಾಭ? ಅದು ಎರಡು ಸಾವಿರ ಮೂರು ಸಾವಿರ ತೊಗೊಂಡು ಏನು ಮಾಡ್ತೀರಿ?
ಎಷ್ಟು ಬರ್ಬೋದು ಸರ್? ಅವ್ರು ಕಟ್ಟೋ ಹತ್ತು ರೂಪಾಯಿ ಉಳಿತಾಯ
ಅದು ಹೆಂಗೆ ಲಾಭಾಂಶ ಕೊಡ್ತೀರಿ ನೀವು? ನಾವು ಕಟ್ಟಂತಾರ ಬಡ್ಡಿ ರೇಟ್ಗೆ ನೀವು ಎರಡು ಸಾವಿರ ಕೊಡ್ತೀನಿ ಅಂದ್ರೆ ಅದು ಎರಡು ಸಾವಿರ ನಾನಾ ಕೊಡ್ತೀನಿ ತೊಗೊಂಡೋಕಿರಾ ನೀವು?
ಒಂದ್ ತಿಂಗಳಿಗೆ ಎಂಬತ್ತು ರೂಪಾಯಿ ನಾವು ತಗೊಳಕ್ ಬಂದಿಲ್ಲ.
ಹಾಂ, ಎರಡು ಸಾವಿರ ನಾನಾ ಕೊಡ್ತೀನಿ, ನಾ ಕಟ್ಟಿದಂಥ ಬಡ್ಡಿಗೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ನಾನು ಕಟ್ತೀನಿ ಬಡ್ಡಿನ.
ಯಾರಿಗೆ ಕೊಡ್ತೀರಿ? ಅದನ್ನ ಸಂಘದವ್ರಿಗೆ ಕೊಡಿ ನಿಮ್ಗೆ.
ಈ ಮತ್ತು ಈಗ ಕಟ್ಟೋದು ಎಷ್ಟು ಕಟ್ತೀವಿ ನಾವು?
ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಕಟ್ತೀರಿ ಸರ್, ಆದ್ರೆ ಯಾರಿಗೆ ಕಟ್ತೀರಿ?
ಬ್ಯಾಂಕಿಗೆ ಕಟ್ತೀವಿ.
ಬ್ಯಾಂಕಿಗೆ ಕಟ್ತೀವ್ಯಾ? ಈಗ ಆ ಬ್ಯಾಂಕ್ಲಿದ್ದಾರ ಕಡೆ ಗುಂಪಿನ ವತಿಯಿಂದ ಎಷ್ಟೋ ಸಬ್ಸಿಡಿ ಬರ್ತೈತೆ ಅಂತ ಮೇಡಮ್.
ಅದು ಬೇರೆ ಬೇರೆ ಸ್ತ್ರೀ ಶಕ್ತಿ ಸಂಘಕ್ಕೆ ಬರ್ತದೆ, ಗೌರ್ಮೆಂಟಿನ ಸಂಘ
ಮತ್ತು ಇವರು ಸ್ತ್ರೀ ಇರಲ್ರಿ ಅಲ್ರಿ, ಇವ್ರು ಸ್ತ್ರೀ ಇರಲ್ಲ.
ಸರ್. ಅದು ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರು
ನೀವು ಮಾ ಕೊಡೋದ ಸ್ತ್ರೀಯರಿಗೆ, ಯಾರು ಗಂಡು ಮಕ್ಳಿಗೆ ಯಾರು ಕೊಡಂಗಿಲ್ಲ.
ಗಂಡ್ಮಕ್ಳು ಅದಾವ್ರಿ.
ಹಾಂ
ಮಾಡುವಂತ ಸಂಘಗಳಿಗೆ ಅದು ಯಾರು ಮಾಡಿದ್ದು ಹಿಂದೆ? ಕುಮಾರಸ್ವಾಮಿ ಯಾರು ಬೇರೆಯವ್ರು ಮಾಡಿದಂತ ಸ್ತ್ರೀ ಶಕ್ತಿ ಅಂತ ಅವ್ರ ಹೆಸರಿಟ್ಟಿರೋ ಸಂಘಗಳಿಗೆ.
ಮೇಡಮ್, ಕೇಂದ್ರ ಸರ್ಕಾರದಿಂದ ಎಷ್ಟು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಐತಿ.
ನಮ್ಮಲ್ಲಿ ಇಲ್ಲ ಅದು. ಇರ್ಬೋದು ಸರ್, ನಮ್ಮಲ್ಲಿ ಇಲ್ಲ.
ಹಾಂ, ಇರ್ಬೋದಲ್ಲ, ಈ ಸ್ತ್ರೀ ಶಕ್ತಿ ಗುಂಪಿಗೆ ಐತಿ ಮೇಡಮ್.
ಸ್ತ್ರೀ ಶಕ್ತಿ ಅಂದ್ರೆ ಬೇರೆ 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 ಹೆಸರಿತ್ತು.
ಹಾಂ, ಈಗ ಗ ನಾವು ಅಲ್ಲಿ ಗುಂಪಿ ಈಗ ನೋಡ್ರಿ, ಇಲ್ಲೇ ಕೆ ವಿ ಜಿ ಇದು ಏನದು K C C bank, ಇಲ್ಲಿ ಎಸ್ ಎಚ್ ಜಿ ಅದಾವು.
K C C bank
ಎಷ್ಟದವು ಇಲ್ಲಿ ಒಂದು ಇಪ್ಪತ್ತು ಸಂಘ ಇದಾವನ್ರಿ ಇಲ್ಲಿ. ಇಪ್ಪತ್ತು ಸಂಘ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತರ ಕೆಳಗೆ ಇರ್ಬೋದು.
ಗಂಗಾಧರ್ ಹೊಲ ರೀ.
ಹಾಂ, ಇಷ್ಟ ಇರ್ಬೋದು, ಇಪ್ಪತ್ತು ಇಪ್ಪತ್ತರ ಮೇಲೆ ಕಮ್ಮಿ ಇರೋ ಇದ್ದವು. ಇಲ್ಲಿ ಐತಿ, ಇಲ್ಲಿ ಇಲ್ಲಿ ಸಬ್ಸಿಡಿ ಬರ್ತದ, ಇಲ್ಲಿ ಸಬ್ಸಿಡಿ ಬರ್ತದ.
ಹಾಂ,
ನಮ್ಗೆ ಯಾಕೆ ಸಬ್ಸಿಡಿ ಕೊಡಲ್ಲ?
ಅಲ್ಲಿ ಲೋನ್ ವ್ಯವಹಾರ ಎಷ್ಟು ಮಾಡ್ತಾರ್ರಿ? ಹತ್ತು ಜನ ಅದಾರ ಅಂದ್ರೂ ಮೂರ್ ಲಕ್ಷದ ಒಳಗ ವ್ಯವಹಾರ ರೀ.
ಯಾರು ಮೂರು ಲಕ್ಷಕ್ಕೆ ರೀ ಟರ್ನ್ ಓವರ್ ಹತ್ತು ಲಕ್ಷ ಮಟ ಐತ್ರಿ ಮೇಡಮ್ ಅವ್ರ.
ಒಂದ್ ಲ ಒಂದ್ ಗುಂಪಿಗ್ರಿ, ಒಂದ್ ಗುಂಪಿಗ್ರಿ.
ಎಲ್ಲಿದ್ರಿ ನೀವು? ಒಂದು ಗುಂಪಿಗೆ ಏನಲ್ಲ ಐದು ಲಕ್ಷ ರೂಪಾಯಿ ಸಬ್ಸಿಡಿ ಇದು ಹಾಕೈತ್ರಿ. ಎಷ್ಟು ಮಂದಿ ಅವರು? ಭಾಳ ಅಂದ್ರೆ ಒಂದು ಎಂಟು ಮಂದಿ ಅದಾರ ಇವ್ರು. ಹಾಂ, ಐದರಿಂದ ಎಂಟು ಮಂದಿ ಅದ್ರ.
ಎಂಟು ಮಂದಿ ಮೂರ್ ಲಕ್ಷ ಲೋನ್ ಅಂತ ಕೊಡಲ್ಲ, ಒಬ್ರಿಗೆ ಮೂರ್ ಲಕ್ಷ ಅಂತ ಕೊಡಂಗಿಲ್ರಿ.
ಐದು ಲಕ್ಷ ಈ ಸದ್ಯಕ್ಕೆ ಐದು ಲಕ್ಷ
ಗುಂಪಿ ಕೊಡ್ತಾರ್ರಿ, ಒಬ್ರಿಗೆ ಮೂರ್ ಲಕ್ಷ ಅಂತ ಅಲ್ಲ ಸಂಘ ಕೊಡಂಗಿಲ್ರಿ.
ಏನಂತ
ಒಬ್ಬರಿಗೆ ಮೂರು ಲಕ್ಷ ತೊಗೊಂಡಾರ ಅಂತ ಹೇಳಾಕತ್ತೀನಿ ರೀ ಮೇಡಮ.
ಗಂಗಾಧರ ಅಣ್ಣಾರ್ನ
ಮೂ ಒಬ್ಬರಿಗೆ ಮೂರು ಲಕ್ಷ ಕೊಟ್ಟಾರ, ನಾಲ್ಕು ನೋಡೀವಿ, ಮೂರು ಲಕ್ಷ ಆಗೈತಿ.
ಒಬ್ರಿಗೆ ಮೂರ್ ಲಕ್ಷ ಗುಂಪಿ ಕೊಡ್ತಾರ.
ಈ ಹೊಳ್ಳಿ ಹೆಚ್ಚುವರಿ ಹೆಚ್ಚುವರಿ ಮಾಡಾಕತ್ತಾರ ಇವ್ರು. ಆದೇಶ ಬಂದೈತಿ ಇವ್ರಿಗೆ, ಹೆಚ್ಚುವರಿ ಮಾಡ್ತಾ ಇದ್ದಾರೆ ಇವರು.
ನಿಮಗ ಅಲ್ಲಿ ಕಡಿಮೆ ಅನ್ಸಿದ್ರ ಅಲ್ಲೇ ವ್ಯವಹಾರ ಮಾಡ್ರಿ ಯಾರು.
ಪಾಸ್ಬುಕ್ ನಿಮಗೆ ತರಿಸ್ಕೊಡ್ತೇನೆ ಸರ್. ಒಳ್ಳೆ ಭಾಳ
ಹಾಂ, ನನಗೆ ಒಟ್ಟು ಇದು ಮಾಡು ಮಾಡಿಕೊಡ್ರಿ, ಅದನ್ನ ಇದು ಮಾಡ್ತೀವಿ ಮೇಡಮ.
ನೋಡಿ ಸರ್, ನಮಗೆ ನೀವು ಬೇಕು, ನಿಮಗ್ ನಾವ್ ಬೇಕು. ವಾದ ಮಾಡ್ತಾ ಹೋದ್ರೆ ದೊಡ್ಡದಾಗಂಗಿಲ್ಲ.
ಆಯ್ತು ಮೇಡಮ, ಇದನ್ನ ಅಂತ ಅಲ್ರಿ ಮೇಡಮ, ಇದು ಅಂತಲೇ ಹೇಳ್ತೀವಿ ಅಲ್ರಿ, ನಾವೇನು ಇಲ್ಲ ಅಂತಂದಿಲ್ರಿ ನಮ್ಮ.
ಆ ಅರ್ಥ ಮಾಡ್ಕೊಂಡು ಹೋಗ್ಬೇಕು, ಅರ್ಥ ಮಾಡ್ಕೊಂಡು ಹೋಗ್ಬೇಕು ಸರ್ ಈಗ.
ಈಗ ಇದು ತಡ್ರಿ.